ಓ ಕೃಷ್ಣ, ಈ ನಿನ್ನ ಮುಖದ ಕಳೆ ಮುದುಡಿರುವುದೇತಕ್ಕೆ? ಅದಾವ ಬಿರುನುಡಿಗೆ ಬೆಂದಿಹುದು ಈ ನಿನ್ನ ಮುಖದ ಕಳೆ? ದ್ರುಪದಜೆ, ಸತ್ಯ ತಿಳಿದವರೆಲ್ಲೋ ಕೆಲವರು, ಹಾಸ್ಯ ಮಾಡುವರು ಉಳಿದವರೆಲ್ಲರೂ. ಆದರೂ ಈ ಸಂಕಟಗ್ರಸ್ತ ವ್ಯಕ್ತಿಗೆ ನಿನ್ನೆದೆಯ ಬೆಳಕ ಬೀರು. ಅದೇ ಹದಿಬದಿಯ ಧರ್ಮದುಸಿರು.
ಕೃಷ್ಣದೇವ, ಸುಭದ್ರೆಯು ನಿನ್ನ ಬೆನ್ನಲ್ಲಿ ಬಿದ್ದ ಸಹೋದರಿಯಾದರೂ ನಿನಗೆ ಅವಳ ಮೇಲೆ ಅಭಿಮಾನವಿಲ್ಲ. ತಂಗಿ ಎಂದುಕೊಂಡ ಈ ಸಹೋದರಿಯ ಮೇಲೆ ನಿನಗದೆಷ್ಟು ಅಭಿಮಾನ! ಓ ಕುರುಕುಲೋದ್ಧಾರಕನೇ, ಇವಳೇನು ದುಂಡು ಮಲ್ಲಿಗೆಯ ದಂಡೆ? ಇವಳು ಬೆಂಕಿಯ ವರಸಿಡಿ. ತನ್ನ ಮಕ್ಕಳಾದ ಉಪಪಾಂಡವರನ್ನು ಬಿಡಾರದಲ್ಲಿ ಬಚ್ಚಿಟ್ಟು ನನ್ನ ಗಂಡನನ್ನು ಮಾತ್ರ ಕಾಳಗಕ್ಕೆ ಕಳಿಸಿರುವಳು. ಇವಳು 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 ಬರೀ ಹೆಣ್ಣಲ್ಲ, ಉರಿಮಾರಿಯ ಹೆಣ್ಣು.
ನನ್ನ ಹೊಟ್ಟೆಯ ಮಕ್ಕಳು ಯುದ್ಧಕ್ಕೆ ತಕ್ಕವರಲ್ಲ ಎಂಬುದನ್ನು ಕಂಡುಹಿಡಿದೆ. ಜಗದೆಚ್ಚರದಳು ಕಳುಹಿಸಿಕೊಟ್ಟೆ ಜಗಜ್ಯೋತಿ ಅಭಿಮನ್ಯುವನ್ನು ಕಾಳಗಕ್ಕೆ.
ಕೇಳಿದ್ಯಾ, ಕೇಳಿದ್ಯಾ ಕೃಷ್ಣದೇವ, ಶಾಮೆಯ ಸೆಳವಿನ ಶಬ್ದಗಳನ್ನು? ಸವತಿಯ ಮಾತ್ಸರ್ಯದ ಬೆಂಗಿಡಿಗಳು ಹೆಡಬಿಡದೆ ಜಳಕಾಗುತ್ತಿವೆ. ತನ್ನ ಮಕ್ಕಳಾದ ಉಪಪಾಂಡವರನ್ನು ಬಿಡಾರದಲ್ಲಿ, ಆದರೆ ಸವತಿಯ ಸುಭದ್ರನು ಯಮನ ಬಿಡಾರ. ಕೃಷ್ಣ, ಎಂತಿಹುದು, ಎಂತಿಹುದು ಅನ್ಯಾಯದ ಪಕ್ಷಪಾತ ಆ ಬ್ರಹ್ಮನ ದೃಷ್ಟಿಯಲ್ಲಿ!
ಉತ್ತರೆ, ಉತ್ತರೆ. ದ್ರೌಪದಿ, ಮೂರು ಯುಗಗಳಲ್ಲಿಯೂ ಮೂಡದಿಹ ಮಹಾ ಮೇಧಾವಿಗಳು, ಬಲಶಾಲಿಗಳು ಹುಟ್ಟಿ ಬರುವರು ಮುಂದಿನ ಕಲಿಯ ಆಳ್ವಿಕೆಯಲ್ಲಿ. ಪಂಚಭೂತಗಳಿಗೆ ಪೂಜೆ ಕಟ್ಟೀತು ಈ ಮುಂದಿನ ಮಾನವ ಸಮಾಜ. ಆಕಾಶದಲ್ಲಿ ಹಾರಾಡುವ ವಿಮಾನಗಳನ್ನು ಕಂಡು ಗರುಡ ಗಾಬರಿಯಾಗುವನು. ಬಲ್ಲಿದ ಎತ್ತುಗಳಿಲ್ಲದೆ ಎತ್ತರದಲ್ಲಿ ಓಡುವ ಬಂಡಿಗಳನ್ನು ಕಂಡು ಆ ನಂದಿಗೆ ದಂಗು ಬಡಿಯುವನು. ಕಲ್ಲು.
ಕಬ್ಬಿಣವನ್ನು ಹೆಪ್ಪುಗಟ್ಟಿಸಿ ಕಟ್ಟಿದ ಸೇತುಗಳ ಸ್ವರ್ಗೀಯ ಸೌಂದರ್ಯದಲ್ಲಿನ ಸೌಧಗಳು, ಫೇರ್ ಬಂಡೆಗಳ ಮಾಡಿ ಕೊರಗಡೆ ಸುರಂಗ ಮಾರ್ಗಗಳು ಮೇಲೆ ಬೆರಳಿಟ್ಟುಕೊಳ್ಳುವನು ಆ ವಿಶ್ವಕರ್ಮನು. ಮುಂದಿನ ಈ ಬಿತ್ತರದ ಭೂಮಿ ಸಾಲದು ಮಾನವನ ವಿಜ್ಞಾನದ ಕರಕುಶಲತೆಗೆ. ಮಂಗಳ ಲೋಕದವರೊಡನೆ ವ್ಯವಹಾರ ನಡೆಸುವರು. ಹೆಚ್ಚೇನು ಹೇಳಲಿ, ಸರ್ವಾಂಗ ಸುಂದರವಾಗಿರುವ ಈ ಭೂಲೋಕವನ್ನು ನೋಡಿ ಕೈಲಾಸ ವೈಕುಂಠಗಳ ಪುನರ್ರಚನೆ ಮಾಡಬೇಕೆಂಬ ಮನಸ್ಸುಂಟಾಗುವುದು ಆ ಹರಿಹರರಿಗೆ. ಹೇಗಿರುವಲ್ಲಿ ನೀವುಗಳು ನಿಶ್ಚಿಂತೆಯಿಂದಿರಿ.
ನಮಸ್ತೆ ಮಾಧವ.